Congress ಬಂದ್ಮೇಲೆ ಪ್ರತಿ ಒಂದು ಸವಲತ್ತು ಕಂಡತ್ತ ಡಿಸ್ಟಿಕ್ you are fixed. ಅದಕ್ಕೋಸ್ಕರನೇ ಜನ ಇದನ್ನ ಬಯಸ್ತಕ್ಕಂಥದ್ದು ಕೂಡ ಅದನ್ನೇ ಕಾಂಗ್ರೆಸ್ ಪಾರ್ಟಿನೇ ಬಯಸ್ತಾ ಇದಾರೆ. ಇಡೀ ಬಳ್ಳಾರಿ ಡಿಸ್ಟಿಕ್, ಇಡೀ karnataka, ಇಡೀ karnataka ಬಯಸ್ತಿರೋದೇ ಕಾಂಗ್ರೆಸ್ ಪಕ್ಷನ. ಅದಕ್ಕೋಸ್ಕರನೇ ಅದಕ್ಕೆ ಫಿಕ್ಸ್ ಆಗಿರ್ತಕ್ಕಂಥದ್ದು ಸರ್.
28 ಜನ MPಗಳು ಆರಿಸಿ ಹೋದ್ರು. ನಮ್ಮ karnataka ಏನು ತಂದಾರ? ತಂದರದೇನು ತಂದಾರ ಹೇಳು? ಯಾವ ಯೋಜನೆಗಳು ಆಗಿಲ್ಲ. ಒಂದು ಪೈಸೆನೂ ಸರಿಯಾದ ರೈತರಿಗೆ ಮುಟ್ಟಿಲ್ಲ.
ಅವ್ರಿಗೆ ಕೇಳೋಕ್ಕೆ ದಮ್ಮಿಲ್ಲ.
28 ಜನ MPಗಳಿದ್ರು. ಏನು ಅಭಿವೃದ್ಧಿ ಮಾಡ್ಯಾರ ಅವರು? ಇದೇ siddaramaiah ಅವ್ರ ಗುಂಪು ಕಟ್ಕೊಂಡು ಹೋಗಿ ಮೊನ್ನೆ ಸ್ಟ್ರೈಕ್ ಮಾಡಲಿಲ್ಲ. ಅದು karnataka ಪರವಾಗಿ ಹೋರಾಡಿಲ್ಲ ಇವರು. karnataka ಅಭಿಮಾನ ಕಾಂಗ್ರೆಸ್ ಮೇಲೆ ಐತೆ.
ತೆರಿಗೆ ದುಡ್ಡು ನಮಗೆ ಕೊಡ್ರಿ ಅಂತ ಕೇಳ್ತಾ ಇದ್ದಾರೆ. ತಪ್ಪು.
ಅಷ್ಟೇ ಅಲ್ಲ, ಈಗ 28 ಮಂದಿ MPಗಳು ಆರಿಸಿ ಬಂದ್ರು ಕೂಡ ಒಂದು ರೂಪಾಯಿದು ಅನುದಾನ ತಂದಿಲ್ಲ ಅವರು. ಅದಕ್ಕೋಸ್ಕರ ಬೇಸತ್ತು ಬಿಟ್ಟಾರೆ ಜನ. ನಾವು ಇಲ್ಲೆಲ್ಲಿ ಸಹ ಡೆಲ್ಲಿಗೆ ಹೋಗ್ಬೇಕಿತ್ತಲ್ಲ ಸ್ಟ್ರೈಕ್ ಮಾಡೋಕೆ, ನಮ್ಮ ರೊಕ್ಕ ನಮಗೆ ಕೊಡೋಕೆ. ನಾವೇನು ಅವ್ರದ್ದು ಕೇಳ್ತಾ ಇಲ್ಲ.
GST ತಗೊಂಡು ಹೋಗ್ತಾ ಇದಾರೆ.
ಹಾಂ.
ನಾವು ವಾಪಸ್ ಬರಂಗಿಲ್ಲ.